ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಬೆಳ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತೀವಿ ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಒಂದೂವರೆ ಅಷ್ಟೊತ್ತಿಗೆ ಹೊರಡ್ತಾ ಇದ್ದೀವಿ. ಕ್ಯಾಬ್ ಕೂಡ ಬುಕ್ ಮಾಡಿದ್ದು, ಕ್ಯಾಬು ಬಂದಿದೆ.
ಅಂಬ್ರೆಲ್ಲ ಸಿಕ್ತು ಅಲ್ಲಿ.
ಸಿಗ್ತಾ
ಇವಾಗ ರೈನಿ ಟೈಪ್, ಮಾನ್ಸೂನ್ ಟೈಪ್ ಇದೆ. ಸೊ ಅಂಬ್ರೆಲ್ಲ
ಇವಾಗಲೂ ಇಲ್ಲೂ ಕೂಡ ಜೋರಾಗಿ ಮಳೆ ಬರ್ತಾ ಇದೆ. ಈಗ ನಾವು ಹೊರಡುವಾಗ ಜೋರಾಗಿಯೇ ಮಳೆ ಬರ್ತಾ ಇದೆ. ಸರಿ, ಹೊರಡ್ತೀವಿ, ಮುಂದೆ ಸಿಗ್ತೀವಿ ನಿಮಗೆ.
ಒನ್ ತರ್ಟಿ ಆಯಿತು, ಒನ್ ತರ್ಟಿಗಿಂತ ಜಾಸ್ತಿನೇ ಆಯಿತು. ಸೊ ಎಲ್ಲ ಹೊರಡ್ತಾ ಇದ್ದೀವಿ ನಾವು. ಮಳೆ ಬರ್ತಾ ಇದೆ, ಗುಡುಗು ಬರ್ತಾ ಇದೆ.
ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ ಇವಾಗ. ಒಳ್ಳೆ ಚಳಿ ಕೂಡ ಆಗ್ತಾ ಇದೆ. ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಂದ್ಗಡೆ ಏರ್ಪೋರ್ಟ್ ಚೆನ್ನಾಗಿ ಕಾಣಿಸ್ತಾ
ಹ್ಞೂ
ಮಳೆ ಬೇರೆ ಬರ್ತಾ ಇದೆ.
ಹಾಂ, ಚಳಿ ಇದೆ, ಎಲ್ಲ ರೈನ್ ಡ್ರಾಪ್ಸ್ ಫುಲ್. ಇಲ್ಲಿ ಎಷ್ಟು ಚಂದ ಚಂದ ಬಿಲ್ಡಿಂಗ್ ಇತ್ತು. ಅವಾಗ ವೀಡಿಯೋ ಮಾಡಲ್ಲ ನೋಡಿದೆ, ನಿಮ್ಮ ಮಲ್ಕೊಂಡಿದ್ದಾಳೆ ಸುಮ್ಮನೆ.
ಹ್ಞೂ
ಆರುಷಿ ಫುಲ್ ಸ್ಲೀಪಿಂಗ್,
ಆರೋಷ ನೋಡಿ, ನಾನು ಒಂದು ಸಣ್ಣ
ಕಣ್ಣೆಲ್ಲ ಉರಿತಿದ್ದೆ. ಏರ್ಪೋರ್ಟ್ ಹತ್ರ ಆದ್ಮೇಲೆ ನಾವಿಲ್ಲಿ ಏರ್ಪೋರ್ಟಿಗೆ ಬಂದ್ಬಿಟ್ಟಿದ್ವಿ. ಕಣ್ಣೆಲ್ಲ ಉರಿತಾ ಇದೆ, ತುಂಬಾನೇ ಕೆಟ್ಟ ಸ್ಥಿತಿ ಹಾಕೊಂಡಿದೆ. ಕಣ್ಣೆಲ್ಲ ಫುಲ್ ಉರಿ, ನಿದ್ದೆ ಫುಲ್ ಬರ್ತಾ ಇದೆ. ಕಾರಲ್ಲಿ ಸರಿಯಾಗಿ ನಿದ್ದೆನೂ ಆಗ್ಲಿಲ್ಲ ನನಗೆ. ಎಂತಾತು?
Thanks ಅಂದೆ, ಅಮೌಂಟ್ ಕೊಡ ಅಂದಪ್ಪ. Thanks ನಾ ಅಂದೆ, ನೀನು ಅಮೌಂಟ್ ಕೊಡಿ ಅಂದ ಕಾರಿಗೆ.
ಅಲ್ಲೋಡು,
ಮಳೆ ನೋಡಿ, ಅಲ್ಲೊಮ್ಮೆ ಹಿಂಗಿದಾಗಿದ್ರೆ ಸಾಕು.
ಚಳಿ ಆಗ್ತದೆ ನನಗೆ.
ಅಲ್ಲ, ಅಲ್ಲೊಮ್ಮೆ ಹಿಂಗಿದಾಗಿದ್ರೆ ಸಾಕು. ಬೆಳಗ್ಗೆ ನಂಗೆ ಹೋಗ್ಲಿ ತಕೊಂಡ್ ಮಲ್ಕೊಂಡಿಲ್ಲ.
ಏ ನಂದೆಲ್ಲಿ?
ಇವಾಗ ನೋಡಿ ಇಲ್ಲಿ ಮಳೆ ನೋಡ್ಬಿಟ್ಟು ಗಲಾಟೆ ಮಾಡ್ಕೊಳ್ತಿದ್ದಾರೆ ಎಲ್ಲ, ಚಳಿ ಚಳಿ ಅಂತೇಳಿ. ನಮ್ದೊಂಥರ ಅರ್ಜೆಂಟ್ ಅರ್ಜೆಂಟ್ ಆಯ್ತು ಹೊರಟಿದ್ದೆಲ್ಲ. ನಾನು ಬೆಳಿಗ್ಗೆ ಸ್ನಾನ ಎಲ್ಲ ಮುಗಿಸಿ ದೇವ್ರ ದೀಪ ಎಲ್ಲ ಹಚ್ಚಿಬಿಟ್ಟೆ ಬಂದೆ. ಬರುವಾಗ ರಾತ್ರಿ ನಿದ್ದೆನೇ ಇಲ್ಲ ನಮಗೆ. ಚೆಕಿಂಗಿಗೆ ಬಂದಿದ್ದಾಯ್ತು, ಚೆಕ್ ಮಾಡ್ತಾ ಇದ್ದಾರೆ.
ಆರುಷಿ ಕಾಣಿಸ್ತಾ ಇಲ್ಲ, ಎಕ್ಸಾಸ್ಟೆಡ್ ಪರ್ಸನ್.
ಡಾಕ್ಟರ್
ಎಂಥದ್ದು ಒಂದಿನ ಇಟ್ಕತ್ತು. ಹಾಂ, ಎಲ್ಲ ಕ್ಲೀನ್ ಮಾಡ್ತಿದ್ದು.
ಅಕ್ಕಂದೇ ಚಿಂತೆ ಆರುಷಿಗೆ.
ಅರ ಮೂರತ್ತು ನಂದೇ ಇದು.
ಎಲ್ಲಿ ಎಲ್ಲಿವರೆಗೆ ಹೋದ್ರು ಅಕ್ಕಂದೇ ಚಿಂತೆ ಆರುಷಿಗೆ.
ಅದು ನಂಗೆ ಕೊಡಪ್ಪ, ನಂದು ನಂಗೆ ಕೊಡು. ನಾ ಹಿಡ್ಕೊ ಬರ್ತೆ, ನಂಗೇನು ಪ್ರಾಬ್ಲಮ್.
ಅದನ್ನ ಆರುಷಿ, ಅಕ್ಕ ಒಂದು ಡ್ರೆಸ್ ಜಾಸ್ತಿ ತಗೊಂಡ್ರೆ ಹೇಳಿ ಚಿಂತೆ.
ನಾ ನಾ ಈ ಸತಿ ಎಂಥ ಡ್ರೆಸ್ ತಗೊಂಡಿದ್ರೆ ಅಷ್ಟೇ. ಅದೇ ಅದು ನಾಲ್ಕು ಐದು ತನ್ಗಮ್ದು, ಆಮೇಲೆ ಅಕ್ಕಂದೇ ಚಲೋ.
ನಾ ಬರೀ ನಾಲ್ಕೇ ತಗೊಂಡದ್ದೆ ಅಕ್ಕ, ನಾಲ್ಕೇ ಪೇರ್ ತಗೊಂಡದ್ದು.
ಹಾ, ಅಕ್ಕನ ಸರ್ತಿ ಕಾಂಪಿಟೇಷನ್ ಆರುಷಿ, ಅಕ್ಕನ ಸರ್ತಿ ಕಾಂಪಿಟೇಷನ್ ಓದೋದಕ್ಕೆ ಮಾತ್ರ,
ನಾನೇ
ಓದೋದ್ರಲ್ಲಿ ಕಾಂಪಿಟೇಷನ್ ಮಾಡ್ತಾರೆ.
ಓಕೆ, ನೆಕ್ಸ್ಟ್ ನಾವು ಪ್ರೊಸೀಜರ್ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಟಾಟಾ. ಎಲ್ಲರಿಗೂ ಒಕ್ಳು ಒಕ್ಳು ಪಾಸ್ಪೋರ್ಟ್ ಸಿಗ್ತದೆ. ಇದೆಂತದ ಇದು? ಟಿಕೆಟ್ ಟಿಕೆಟ್ ಸಿಕ್
ಟಿಕೆಟ್ ಇದೆ, ಟಿಕೆಟ್ ಎಂತದ್
ಹಾ ಅಕ್ಕ ಟಿಕೆಟ್ ಹೇಳೋದು.
ಟಿಕೆಟ್.
ನಾಲ್ಕೂವರೆಗೆ ಅಲ್ಲ ಹೇಳದ್ದು. ಅಲ್ಲ, ಇಷ್ಟೆಲ್ಲ ಟೈಮ್ ಇದ್ದಿಲ್ಲ.
ಇವ್ರು ಅಷ್ಟೇ ಟೈಮ್ ಇದ್ದ ಅಷ್ಟೇ.
ಆರುಷ್
ಚಿಪ್ಸ್ ತಿಂಬ, ಚಿಪ್ಸ್ ತಿಂಬ.
ಆರುಷಿ ಮಂಜುನಾಥ್ ಮಾಡ್ಕೊಂಡಿದ್ದೆ. ಹೆಗ್ಡೆನೆ ಫಸ್ಟ್ ಮಾಡಿಕಿದೆ ನನ್ನ ಹೆಸರು.
ಎಲ್ಲರಿಗೂ ಹೆಗಡೆನೆ ಖುಷಿ.
ಎಂತಕ್ಕೆ ನಂಗಳ ಸರ್ನೇಮು ಯಾರು ಮಾಡಿ ಮಂಜು
ಸರ್ ನೇಮ್ ಮಾತ್ರ
ಸರ್ನೇಮ್. ಓ, ನಂಗಂತೂ ನಿದ್ದೆ ಆಗ್ತಿದ್ದು, ಕಣ್ಣೆಲ್ಲ ಉರಿತಿತ್ತು.
ಯಾರು ಪಾಸ್ಪೋರ್ಟ್ ಬನ್ನಿ.
ಎಲ್ಲರಿಗೂ ನಿದ್ರೆ ಬರ್ತಾ ಇದ್ದಿದ್ದು.
ಇವಾಗಲೇ ಹೋಗೋದ ಒಳಗೆ?
ಹಾಂ, ಮುಂದೆ ಹೋಗಿ.
ತೋರ್ಸು.
ಅಲ್ಲ, ಒಳಗೆಲ್ಲ ಹೋಗಿ ಎಲ್ಲ ಚೆಕಿಂಗ್ ಮಾಡ್ಕೊಂಡು ಕಡೆ ಕೂತ್ಕೊಂಬುದು.
ಯಾ
ಆರುಷಿಗೆ ಎಲ್ಲರಿಗೂ ಪಾಸ್ಪೋರ್ಟ್ ಅಂತ ಇದ್ದದ್ದು.
ಹ್ಞೂ.
ನೋಡು, ಹೆಸರು ನೋಡು, ಮುಂದೆ ನೋಡು ಬೇಗ.
ನೋಡ್ತಾ
ಹಿಂದ್ಗಡೆ ಹೋಗಿ, ಹಿಂದ್ಗಡೆ ಇರ್ತದೆ ಹೆಸರು.
ಅಕ್ಕ, ನಿನ್ನ ಹೆಸರು ನೋಡಿ ಕೊಡೋರಾಗ ನಾಳೆ.
ಎರಡು ಸೆಕೆಂಡ್ ನೋಡಿ.
ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಕೊಡು, ನಾನೇ ನೋಡ್ಕೊಡ್ತೀನಿ, ನಾನೇ ತಗೊಡ್ತೀನಿ.
ಡೊಮೆಸ್ಟಿಕ್ ಡಿಪಾರ್ಚರ್ಸ್.
ನೆಕ್ಸ್ಟ್
Gayatri Hegde.
ಈಗ ಕಲ್ಕತ್ತಾಗ ಹೋಗಕ್ಕಾರ ಹಿಂಗೆ ಹೋಗಿದ್ರಲ್ಲ?
ಎಸ್.
ಲಾಸ್ಟ್ ಇಯರ್ ಈ ಟೈಮಲ್ಲಿ ಕಲ್ಕತ್ತಾ ಹೋಗಿದ್ದ.
ಫುಲ್ ಹವ್ಯಕ ಗ್ಯಾಂಗ್ ಬಂದು ಈ ಸತಿ ಇವಾಗ ಕಾಶಿಗೆ ಹೋಗ್ತಿದ್ದಾರೆ.
ಲಾಸ್ಟ್ ಇಯರ್ ಈ ಟೈಮಲ್ಲಿ ಕಲ್ಕತ್ತಾ ಹೋಗಿದ್ವಾ.
ನಾನು ರಾಮ ರಾಮನ್ ಎಲ್ಲಿ, ರಾಮನ್ ಬಂದಿದ್ದ, ರಾಮನ್ ಎಲ್ಲಿ ಯಾಕೆ ಕೂಗ್ತೀನಿ.
ನಿದ್ದೆ ಓಡೋದು ಸ್ವಲ್ಪ ಮಳೆ ಎಲ್ಲ
ಮಂಜುನಾಥ್ ಶಂಭುಲಿಂಗ.
ಕೈಂಡ್ ಆಫ್ ಎಲ್ಲ ಹಂಗೆ ಕಣ್ಣಾದ್ರೂ ಉರಿತಿದ್ದಂಗೆ ಆಗ್ತಾ ಇದೆ.
ನಿದ್ದೆನೇ ಇಲ್ಲ ರಾತ್ರಿ. ಎಲ್ಲಿ ನಾನು ಮಲಗದ್ದೆ ಹನ್ನೆರಡು ಕಾಲಿಗೆ, ಎದ್ದದ್ದು ಒಂದು ಗಂಟೆಗೆ.
ಅಲ್ಲ, ಬರೀ ನೀವು ಮೂರೇ ಇದ್ದ ಅಪ್ಪ, ನೀ ಬರೀ ಮೂರೇ ಪಾಸ್.
ನಂದಿಲ್ಲಿ
ಇದು ನಿಂದು.
ನಂದಲ್ದೆ ನಂದು ಇಲ್ಲಿದ್ದು.
ಇದು ನೋಡಿಲ್ಲಿ ನಿನ್ನ ಹೆಸರು ಬರ್ಕೊಂಡಿದ್ರು ಇಲ್ಲಿ.
ಏ
ಹಳೆ ತಂದ್ಬಿಟ್ಲ ಹೊಸದು.
ಏ ಅಪ್ಪ,
ಬಾ ಹಂಗಾರೆ ಅನ್ಕೋಬಿಡು. ಇದು ಮಂಜುನಾಥ್ ಶಂಭುಲಿಂಗ ನನಗ್
ನಿಂಗಳ ಸಿಕ್ತ, ನಿಂಗಳ ಮೂರು ಸಿಕ್ತಾಳು.
ನಂದಿಲ್ಲಿ ನಂದೆಲ್ಲಿದು?
ಸಿಕ್ಕಿದ್ದಿಲ್ಲ ನೋಡುವ, ಇದು ಯಾರ್ದು ಮನೆ?
ಹೇ
ಇದಿದ್ರೆ ಆರುಷಿ ರಾಮಚಂದ್ರ ತಗ ಮಗ.
ರಾಮಚಂದ್ರ.
ಅಮ್ಮಂದ.
ಇದೇ ನಿಂದು ಆರುಷಿ, ಇದೇ ಇಲ್ಲಿ ನೋಡು.
ನಂದೆಲ್ಲಿ?
ಇದು ಮಂಜುನಾಥ್ ನೇಮ್ ಆಫ್ ಸ್ಪೌಸ.
ಏ ಅದೆಲ್ಲ ನಿನಗೆ ಬ್ಯಾಡಾಗಿದ್ದು, ಅದು ಹೆಸರು ನೋಡೆ ನೀನು.
ಫೋಟೋ ನೋಡಿ ಯಾರಿದ್ದು.
ಎಂತ ರಾಮಚಂದ್ರ
ಅದು ಅಮ್ಮಂದು.
ಅಲ್ಲ, ಇಲ್ಲಿ ನೋಡು, ಇಲ್ಲ ಇದು ಯಾರ್ದಿದು ಆರುಷಿ ತಗ.
ನಂದು
ಅಂದ್ರೆ ಅಪ್ಪದ ಅಮ್ಮಂದು ಅಪ್ಪದು ಇಬ್ರದ್ದು ಇರ್ತದೆ.
ರಾಮಚಂದ್ರ ಹೆಗಡೆ, ಸವಿತಾ ಹೆಗಡೆ, ಅಪ್ಪ ಅಮ್ಮನ ಹೆಸರಲ್ಲಿ.
ಡಮ್ ಡಮ್ ನೀನು.
ನೀನು ಡಮ್ ಡಮ್.
ಹಳೆ ಪಾಸ್ಪೋರ್ಟ್ ಎಲ್ಲ ಮಿಕ್ಸ್ ಮಾಡಿಡವಡ ನೆಕ್ಸ್ಟ್ ಅಲ್ಲವ ಎಲ್ಲಿಗಾರು ಹೋಗ್ತಿದ್ರೆ ಎರಡು ಇರಕ್ಕಾಗ್ತಡೆ ಅಲ್ಲ, ಎರಡು ಜಾಯಿಂಟ್ ಮಾಡ್ಕೊಡ್ತೇಳಿದ್ದ
ಇದ್ದು ಅದಿದ್ದು
ಎಂತಕ್ಕಿರ
ಅದು ಬೇಕಾಗ್ತದೆ ಯಾವ್ಯಾವ ದೇಶಕ್ಕೆ ಹೋಗಿದ್ದಾಳು.
ಅದಿದ್ದು.
ಇದು ಹೆಂಗೆ ದೂರ ಹೆಂಗಿದೆ ಇದರಿಂದ ಎಂಟ್ರೆನ್ಸ್ ಫೈನಲ್ ಎಂತ
ನಾವಿವಾಗ ಬ್ಯಾಂಕಾಕ್ ಹೋಗ್ತಾ ಇದ್ದೀವಿ. ವೀಸಾ ಆನ್ ಅರೈವಲ್, ಅಲ್ಲಿ ಹೋದ್ಮೇಲೆ ವೀಸಾ ತಗೊಳ್ಳೋದು.
ಅಲ್ಲಿ ಹೋಗಿ ಎಷ್ಟು ದೊಡ್ಡ ಕ್ಯೂ ಇರತ್ತೆ ನೋಡ್ಬೇಕು.
ಅಲ್ಲೊಂದು ರಾಶಿ ಹೊತ್ಬೇಕಾ ಆಮೇಲೆ?
ಇಲ್ಲ ನೋಡು ಅಲ್ಲಿ ಎಷ್ಟೊತ್ತು ವೀಸಾ ಅಲ್ಲಿ ಹೋಗಿ ಮಾಡಿಸ್ಕೊಂಬುದು.
ವೀಸಾ ಏನು? ಆಯ್ತು,
ಅಲ್ಲಿ ಹೋದ್ಮೇಲೆ
ಅದೇ ಪಾಸ್ವರ್ಡ್ ಏನಾ?
ವೀಸಾ ರೆಡಿ ಮಾಡ್ಬೋದು.
ಬೇರೆ ಕಡೆಗೆ ಯಾವ್ದ ಇದಕ್ಕೆಲ್ಲ ಸ್ವಿಟ್ಜರ್ಲ್ಯಾಂಡ್ ಲಂಡನ್ ಹೋಗ್ತಾರೆ, ಇಲ್ಲೇ ರೆಡಿ ಮಾಡ್ಕೊಂಡು ಹೋಗೋಣ.
ಅಷ್ಟು ನಿಂಗೊಂದು ಇದು ಏರೋಪ್ಲೇನ್ ಹೆಸರು ಅಂತದಪ್ಪ?
ಹ್ಞೂ, ಇದು ಇದು ಅಮ್ಮನ
ಏರೋ ಏರೋಪ್ಲೇನ್ ಹೆಸರು ಅಂತದ?
ಇವತ್ತು ಇಂಡಿಗೋ.
ಇಂಡಿಗೋ
ಇಂಡಿಗೋನ?
ಬರ್ಲಿಕ್ಕೆ ಟೂ ಅವರ್ಸ್ ಮತ್ತೆ ಜರ್ನಿ.
ಅದೇ ಇಲ್ಲಿ ರಾಶಿ ಜನ ಮೋಸ್ಟ್ಲಿ ಅಲ್ಲಿ ವೀಸಾ ಮಾಡ್ತಾ ಹೇಳಿ ಚೆಕಿಂಗ್. ಇಲ್ಲಿ ಬೇರೆ ಥರ ಇದ್ದು ನೋಡತ್ತದು ಇಲ್ಲಿ.
ಈ ಬೆಳಗ್ಗೆ ಈಗ ಇಂಟರ್ನ್ಯಾಷನಲ್ ಫ್ಲೈಟ್ಗೆಲ್ಲ ಹಿಂಗೆ ಹೋಗೋದು ಹೆಚ್ಚಾಗಿ, ಬಸ್ಸಲ್ಲಿ ಹೋಗೋದೆಲ್ಲ ಡೊಮೆಸ್ಟಿಕ್ಕಿಗೆ.
ಬಟ್ ಯುರೋಪಿಗೆ ಹೋಗಕ್ರೆ ಯುರೋಪಿಗೆ ಹೋಗಕ್ರೆ ಇಷ್ಟು ಇಷ್ಟೆಲ್ಲ ಉದ್ದಕ್ಕೆ ಇಷ್ಟೆಲ್ಲ ಹಿಂಗೆಲ್ಲ ಒಪ್ಪದಲ್ಲ ಇಲ್ಲಿ.
ಹಾಂ
ಏಷ್ಯಾ.
ಆಮೇಲೆ ಫ್ರಾಂಕ್ಫರ್ಟಲ್ಲಿ ಹಿಂಗೆ ಇತ್ತು, ಹಿಂಗೆ ಒಪ್ಪ
ಹಾಂ, ಇದೆಲ್ಲ
ಇದು ಕನೆಕ್ಟಿವ್.
ಹಾಂ
ಹಾಯ್ ಮೇಘಪ್ರಿಯ.
ಎಷ್ಟು? ನಾಲ್ಕೂವರೆ ತಾಸು,
ಕ್ಯಾಮ್ರಾ ನೋಡ ನೀನು, ನನ್ನ ಮುಖ ನೋಡೋದು ಕ್ಯಾಮ್ರಾ ನೋಡು.
ನನ್ನ ಕೈ ನೋಡುತ್ತೆ.
ಹತ್ತು ಗಂಟೆ, ಹತ್ತು ಗಂಟೆಗೆ ಮುಟ್ತದೆ. ಹಲೋ, ಹತ್ತು ಗಂಟೆಗೆ ಮುಟ್ತಂದೆ.
ಹ್ಞೂ
ಎಂತ ತರ್ಸೋಣ?
ಇಲ್ಲಿಗೆ ಎಕ್ಸ್ಟೆನ್ಷನ್ ಮುಗೀತು. ಇದು ಏರೋಪ್ಲೇನ್
ಇವಾಗ ಎಂತ ಕೊಡ್ತಾರ ಒಂದುವರೆ ಚಾಕ್ಲೇಟ್
ಇಲ್ಲೆಂತ ಕೊಡ್ತಿಲ್ಲ ಅನಿಸ್ತಿವಾಗ. ರಾಶಿ ದೊಡ್ಡ ಫ್ಲೈಟ್ ಅಲ್ದಲ್ಲ ಇದು. ಹಂಗಲ್ಲ, ರಾಶಿ ಹೊತ್ತಿನ ಫ್ಲೈಟ್ ಅಲ್ಲ ಇದು.
ಜಾಸ್ತಿ ಹೋಗ್ತಿದ್ದಾರೆ ಲಂಡನ್ ಅದೆಲ್ಲ ಹೋದಂಗ. ಈಗ ನಾವು ನಮ್ಮ ನಮ್ಮ ಸೀಟ್ಗಳಲ್ಲಿ ಕೂತ್ಕೊಂಡ್ವಿ. ನಮ್ಮ seat number fourteen A B C D ಆ ಥರ ಇತ್ತು. ನೋಡಿ, ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಒಂಥರ ಸೆಕೆ ಸೆಕೆ ಕೂಡ ಆಗ್ತಾ ಇತ್ತು ನನಗೆ. ಇಲ್ಲಿ ವಿಂಡೋ ಹತ್ರ ಕೂತ್ಕೊಂಡಿದ್ದೆ ನಾನು. ಈಗ ಒಂಬತ್ತುವರೆ ಆಗಿದೆ. ನಾವು ಇವಾಗ ಬ್ಯಾಂಕಾಕ್ಗೆ ಬಂದ್ಬಿಟ್ವಿ. ಈಗ ಫ್ಲೈಟ್ ಇಳಿಬೇಕು ನಾವು ಕೆಳಗಡೆ.
ಎಲ್ಲ ಚಲೋ ಇರುತ್ತೆ, ಎಲ್ಲ ಚಲೋ ಇರುತ್ತೆ. ಸೊ ನಾವು ಬ್ಯಾಂಕಾಕಿಗೆ ಬಂದ್ವಿ, ಥೈಲ್ಯಾಂಡ್. ಹಾಂ, ಚಲೋ ಇತ್ತು.
ಆರುಷಿ
ಆರ್ಷಿ ಫೇವ್ರೆಟ್ ಲೀಸಾ ಲೀಸಾ ಹೇಳ್ತಿರ್ತಾನೆ.
ಆವಾಗ ಆರುಷಿ ಇಲ್ಲೇ ಹೋಗಿ ಬರಬರ ಹೇಳ್ತಿತ್ತಲ್ಲ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಾರೆ.
ಹ್ಞೂ
ಅಲ್ಲಿ ಮೀಟ್ ಮಾಡೋದಂತ ಹೋಗ್ತೀವಿ,
ವೇಟ್ ಮಾಡಲ್ಲ ಆಗ್ತಿಲ್ಲ ಅರ್ಷಿ ಸಾಂಗ್.
ಯಾಕಂದ್ರೆ ಸೌತ್ ಕೊರಿಯಾ ಇದೆ.
ಚಳಿ ಚಳಿ ಇದ್ದೀವಿ.
ಎ ಸಿ ಅಲ್ಲೇ ಒಳಗೆ ಅಂತ ಗೊತ್ತಾಗ್ತಿಲ್ಲ. ಥೈ ಲ್ಯಾಂಗ್ವೇಜಲ್ಲಿ I am hungry ಹೇಳಲ್ಲ ಎಂತ ಹೇಳ್ತಾ ಫಸ್ಟ್ ನೋಡು ಎಂತ ಹೇಳ್ತಾನ ನೋಡು, ಚೆಕ್ ಮಾಡ.
ನಾವು ನಮ್ಮ ಬ್ಯಾಗ್ಗಳನ್ನ ಕಲೆಕ್ಟ್ ಮಾಡ್ಕೋದಕ್ಕೆ ಹೋಗ್ತಾ ಇದ್ದೀವಿ. ಬ್ಯಾಗ್ ತೊಗೊಂಬಿಟ್ಟು ರೂಮಿಗೆ ಹೋಗಬೇಕು. ಇಲ್ಲಿಂದ ನಾವು ಇವತ್ತು ಇರೋ ರೂಮಿಗೆ ಹೋಗೋದಕ್ಕೆ ಟೂ ಅವರ್ಸ್ ಬೇಕು. ಈಗ ಬ್ಯಾಗೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಲಗೇಜ್. ಹಾಂ, ಇಲ್ಲಿಂದ ಹೋದ್ರೆ ಇನ್ನು ಎರಡು ತಾಸು ಬೇಕು ನಾವು ರೂಮಿಗೆ.
ಹಾಂ, ನಗೋ ಮತ್ತೆ
ಹಾಂ, ವೀಸಾ ಅರೈವಲ್. ಈಗ ವೀಸಾ ಕೂಡ ತಗೊಂಡು ಈಗ ವೀಸಾ ಕಲೆಕ್ಟ್ ಮಾಡ್ಕೋಬೇಕು.
ಹಂಗಿದ್ರೆ ಆಶಿಷ್ಟ ಎಸ್ಕಲೇಟ್ರ್ ಈ ಥರ. ಹ್ಞೂ ಎಂತೆಂತ ಇದ್ದೋಳಿ ಬೇಗ ಇನ್ನು ಎರಡು ತಾಸಿದ್ದು ಎಂತಕ್ಕೆ ಈ ಸತಿ ಫ್ಲೈಟಲ್ಲಿ? ಅದೇ ಅಬ್ಬ, ಈ ಸತಿ ಅದಕ್ಕೆ ಫ್ಲೈಟಲ್ಲಿ ತಿಂಡಿನ ಕೊಟ್ಟಿದ್ವಿಲ್ಲ ತಿಂಡಿ.
ಬರೀ ನಾಲ್ಕು ಅವರ್ ಒಳ್ಳಿ, ಬರೀ ಫೋರ್ ಅವರ್ ಒಳ್ಳಿ.
ಹಾಂ, ಅದು ತಿಂಡಿ ಕೊಡ್ತಿಲ್ಲ
ನೀರು ಕೊಟ್ಟಿದ್ದಿಲ್ಲ ಅಂತ ಮೊಸರ ಗಿಟ್ಟತ್ತು.
ಕೇಳ, ಅದೆಲ್ಲ ನೀ ಕೇಳೋಕ್ಕಾಗ್ತದೆ ಮಗಳ ಹತ್ರ ಕ್ಯಾಬಿನ್ ಕ್ರೂ.
ಯಾರ ಹತ್ರ? ನೀ ಫ್ಲೈಟ್ ನೀನ್ ನಿದ್ರೆ ಮಾಡ್ಕೊತಿದ್ದೆ ಅವನಿಗೆ.
ನಾವು ನಿದ್ದೆ ಮಾಡ್ತೀವಿ.
ಹೌದು, ನಿದ್ರೆ ಮಾಡಾಗಿದ್ರೆ ಹೋದ್ರೆ ಸಿಕ್ತಿತ್ತು, ತಗೊಂಡು ಗೊತ್ತಿತ್ತು.
ಹ್ಞೂ ಇದು ಬ್ಯಾಗೇಜ್ ಕ್ಲೇಮಿಂಗ್ ಜಾಗನ.
ಇದು
ಓಕೆ, ಇಲ್ಲಿ ಫೋಟೋ ಎಲ್ಲ ತೆಗಿಯಂಗಿಲ್ಲ, ಇಲ್ಲಿ ಆಫ್ ಮಾಡುವ.
ಈಗ ನಮ್ಮದು ವೀಸಾ ಆಯಿತು, ವೀಸಾ ಮಾಡ್ಕೊಂಡು ಬಂದ್ವಿ. ಈಗ ಬ್ಯಾಗ್ ಬ್ಯಾಗ್ ಕಲೆಕ್ಟ್ ಮಾಡ್ಕೋಬೇಕು.
ಇಲ್ಲಿ ಬ್ಯಾಗಿನೂ ನಮ್ದು ಹಾಕಿಲ್ಲ ಅನ್ಸುತ್ತೆ, ಸೊ ಇನ್ನೂ ಬಂದಿಲ್ಲ. ಇದು ಬ್ಯಾಂಕಾಕ್ ಏರ್ಪೋರ್ಟ್ ಹೆಸರು ಸುವರ್ಣ ಭೂಮಿ.
ಓ, ಸುವರ್ಣ ಭೂಮಿ ಚೆನ್ನಾಗಿದೆ ಹೆಸರು.
ಲಗೇಜ್ ಸಿಕ್ತು. ಇವಾಗ ಇನ್ನೊಂದು ಇನ್ನೊಂದು ಬರ್ತಾ ಇದೆ.
ನಂದು ನಿಂದು
ಎಲ್ಲಿದೆ ನಿಂದು?
ಅಲ್ಲ ಹೋತು ನೋಡಲ್ಲಿ ಲಾಸ್ಟ್.
ಹಾಂ, ಯಾರ್ದು ಅದು? ಇನ್ನೊಂದು ಯಾರ್ದು? ಅಮ್ಮಂದ ಅಪ್ಪಂದ?
ಅಮ್ಮ.
ಒಟ್ಟೊಟ್ಟಿಗೆ ಬರ್ತಿದ್ರು. ಅದು ಲೇಟಾಗಿ ಆಗ್ತಿದ್ದ ಅನ್ಸ್ತು ರಾಶಿ. ಕಾಮ್ ಚೋರ್ ಪೀಪಲ್ ಬೇಗ ಆಗ್ತಿಲ್ಲ.
ಅಲ್ಲೋಡಿ ಯಾವನಿಬ್ರು.
ಆಕ್ಚುಲಿ ನೋಡಿ, ಆನಿಮಲ್ಸ್ ಎಲ್ಲ ತಂದ್ರೆ ಒಂದ್ಸತಿ ಚೆಕ್ ಮಾಡ್ಸೋಡ. ನೀನ್ ಚೆಕ್ ಮಾಡ್ಸ್ಕೊರವ.
ನೀನ್ ಚೆಕ್ ಮಾಡ್ಸ, ಮಂಕಿ ಕೇರ್ ಕೊಡ ನೀನು. ಮಂಕಿ
ಝೂಗ್ ಬಿಟ್ಟಿಗೆ ಬಂದ್ಬಿಡುವ ನಿನ್ನ ಇಂಡಿಯನ್ ಪ್ರಾಣಿ.
ನೀನು V I P ವಿಚಿತ್ರ Indian ಪ್ರಾಣಿ ಪ್ರಾಣಿ.
Very important. ಬಂತಾನೆ ಪಾಪಂ.
ನಂಗೆ ನಂದು ಇಲ್ಲ ಇಲ್ಲ ನಂಗಲ್ಲ, ಇದು ಲಾಕಲ್ಲ ಬಿಟ್ಟಿದ್ದಾರೆ. ಅದ್ ನಂದು
ಯಾವ್ದು ನಿಂದು?
ಇದು
ಹ್ಮ್ ನಿನ್ ಬ್ಯಾಗ್ ಯಾವ್ದೊಳಗೆ ಗೊತ್ತಿಲ್ಲ.
ಅಲ್ಲ, ಅದು ಆಕ್ರೋಸ್ ಅಂತ
ಇದು
ಅಮ್ಮ ಅವ್ರು ನಂದು
ಇದೌದು ಇದೌದು ಇದಲ್ದಾನೆ ಅಮ್ಮ ಇದೆಯಾ? ಅಲ್ಲೋಡ್ ನಂಗಳು ಬಟ್ಟೆ ಬಡ್ಕೊಂಡಿದೆ.
ಇದು ನಂದು.
ಕಾರ್ ಬಂದಿದೆ, ನಾವಿವಾಗ ಹೊರಡ್ತಾ ಇದೀವಿ. ನಾವು ಐದು ದಿನಕ್ಕೆ ಇಲ್ಲಿ ಕಾರ್ ಬುಕ್ ಮಾಡ್ಕೊಂಡಿದೀವಿ, ಬೆಳಿಗ್ಗೆಯಿಂದ ಸಂಜೆವರೆಗೆ ಓಡಾಡೋದಿಕ್ಕೆ ಅಂತೇಳಿ. ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಇಲ್ಲಿ ಬಂದ ಮೇಲೆ ಹುಡುಕೋದು ಇದೆಲ್ಲ ಕಷ್ಟ ಆಗತ್ತೆ ಅಂತೇಳಿ. ಹೋಟೆಲ್ ಅವ್ರದ್ದೇ ಕಾರು. ಈಗ ಹೋಗ್ತಾ ಇದೀವಿ. ಆಗ್ಲೇ ಬಂದ್ ನಿಂತಿದೆ ಕಾರು ಹೊರಗಡೆ. ಬ್ಯಾಗ್ ಕೂಡ ಕಲೆಕ್ಟ್ ಮಾಡಾಯ್ತು.
ಇವಾಗ ನೆಕ್ಸ್ಟ್ ನಾವು ಪಟಾಯಕ್ಕೆ ಹೋಗ್ತಾ ಇದ್ವಿ. ಟೂ ಅವರ್ಸ್ ಜರ್ನಿ ಇಲ್ಲಿಂದ. ಆಮೇಲೆ ಮತ್ತೆ ಬ್ಯಾಂಕಾಕಿಗೆ ಬರ್ತೀವಿ.
ಬ್ಯಾಂಕ್ ಟೂ ಡೇಸ್ ಬಿಟ್ಟು ಬರ್ತೀವಿ.
ಯಾಕೆ ಅಂದ್ರೆ ಇಲ್ಲಿ ಬ್ಯಾಂಕಾಕ್ ಒಂದೇ ಏರ್ಪೋರ್ಟ್ ಇರೋದು. ಸೊ ಮತ್ತೆ ಇಲ್ಲೇ ಬರ್ಬೇಕು, ಮತ್ತೆ ಬ್ಯಾಂಗ್ಳೂರಿಗೆ ಹೋಗ್ಬೇಕು ಅಂದ್ರೆ. ಸೊ ಡಬಲ್ ಡಬಲ್ ಕೆಲಸ.
ಇವರೇ ನಮ್ಮ ಕಾರ್ ಇವರು. ಇಲ್ಲಿ ಯಾರ್ಯಾರು ಮೊದಲೇ ಕಾರ್ ಬುಕ್ ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರ ಹೆಸರನ್ನ ಬರ್ಕೊಂಬಿಟ್ಟು ಪೇಪರಲ್ಲಿ ಹಿಡ್ಕೊಂಬಿಟ್ಟು ನಿಂತಿರ್ತಾರೆ ಕಾರ್ ಡ್ರೈವರು. ನಾವು ಅವ್ರನ್ನ ಹುಡುಕಿದಾಗ, ನಾವು ನೋಡ್ತಾ ನೋಡ್ತಾ ಹೋದಾಗ ನಮ್ಮ ಹೆಸರು ಕಂಡ ತಕ್ಷಣ ನಮ್ಮ ಕಾರ್ ಡ್ರೈವರೇ ಇವರು ಅಂತ ಗೊತ್ತಾಗಿ ನಾವು ಅವ್ರನ್ನ ಮೀಟ್ ಮಾಡ್ತೀವಿ. ಈಗ ಇವರು ಕೂಡ ಹಾಗೆ ಮಂಜುನಾಥ್ ಹೆಗಡೆ ಅಂತ ಬರ್ಕೊಂಡಿದ್ರು. ಅದನ್ನ ನೋಡಿ ನಾವೀಗ ಅವ್ರು ಯಾರು ಅಂತ ಗುರ್ತಿಸಿದ್ವಿ. ಯಾಕೆಂದ್ರೆ ನಮ್ಗೂ ಗೊತ್ತಿರೋದಿಲ್ಲ ಅವ್ರು ಯಾರು ಅಂತ, ನಮ್ಗೆ ಗೊತ್ತಿರಲ್ಲ, ನಾವ್ ಯಾರು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಅದಿಲ್ಲಾಂದ್ರೆ ಬಿಸಾಕ್ತಿಲ್ಲ.
ಮಂಜ ಶಂಭುಲಿಂಗ ಹೇಳ್ತಿಲ್ಲ, ಆಗ ಹೇಳೋದ್ ಗೊತ್ತಿಲ್ಲ ಇಂಡಿಯಾ.
ಈಗ ಇಲ್ಲಿಂದ ನಮ್ಮ ಪಯಣ ಪಟಾಯಕ್ಕೆ. ನೋಡಿ, ತುಂಬಾ ದೊಡ್ಡದಾಗಿದೆ ಮತ್ತೆ ತುಂಬಾ ಕ್ಲೀನ್ ಆಗಿ ಚೆನ್ನಾಗಿದೆ. ಇದಕ್ ಮೈಕ್ ಹಾಕೋದು ಗೊತ್ತಿಲ್ಲ ನೋಡಿ, ಈ ರೀತಿ ಹೆಸರು ಬರೆದಿಟ್ಕೊಂಡಿರ್ತಾರೆ.
ರಾಶಿ ಸೆಕೆ ಸೆಕೆ ಮಾಡಿಟ್ಟಿದ್ದಕ್ಕೂ ಹಾಂ ಹೀಟ್ ಮಾಡಿಟ್ಟಿದ್ದ, ಹೀಟ್ ರ್ಯಾಕ್ ಅಲ್ಲೆಲ್ಲ ಕೋಲ್ಡ್ ಮಾಡಿಟ್ಟಿದ್ದ, ಇಲ್ಲಿ ಹೀಟ್ ಮಾಡಿಟ್ಟಿದ್ದ.
ಸದ್ಯ ನಾನು ಜಾಸ್ತಿ ಅವ
ಸೊ ಇವಾಗೆಲ್ಲ ಬ್ಯಾಗೇಜ್ ಎಲ್ಲ ತಗೊಂಡು ಕಾರ್ ಪಾರ್ಕಿಂಗ್ ಬಂದಿದ್ದೀವಿ. ಬೆಳಗ್ಗೆ ಐದೂವರೆ ಅಲ್ಲ ತ್ರೀ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದು ಜರ್ನಿ. ತುಂಬ ಟಯರ್ಡ್ ಆಗಿದ್ದೀವಿ, ಹಸಿವಿನೂ ಆಗ್ತಾ ಇದೆ. ಈಗ ವೇಟ್ ಮಾಡ್ತಾ ಇದ್ದೀವಿ ಕಾರ್ಗೆ ತಗೊಂಡು ಇವಾಗ ಹೋಟೆಲ್ಗೆ ಹೋಗ್ಬೇಕು, ಆಮೇಲೆ ಫ್ರೆಶ್ ಆಗಿ ಸೈಟ್ ಸೀಯಿಂಗ್ ಸ್ಟಾರ್ಟ್ ಮಾಡ್ಬೇಕು ನೋಡಲಿಕ್ಕೆ.
ಸವಾಸ್ತಿ ಖಾ.
ಇಲ್ಲಿ ಸೆಕೆ ಇದು ಎಷ್ಟಿದ್ದು ಇಲ್ಲಿ
Twenty eight degree.
Twenty eight degrees. ಮಳೆ ಬಪ್ಪ ಚಾನ್ಸ್ ಇದ್ದಡ ಸಂಜೆ, ನಾ ವೆದರ್ ರಿಪೋರ್ಟ್ ನೋಡಿದ್ದೇನೆ.
ನಾವು ಓಡಾಡುವಲ್ಲಿವರೆಗೆ ಒಂದು ಮಳೆ ಬರ್ದಿದ್ರೆ ಸಾಕು.
ನಮಗೂ ಎಲ್ಲೂ ಹೋಗ್ತ
ಇವತ್ತೆಂತ ಇಲ್ಲ, ಬರೀ ಸೈಟ್ ಸೀಯಿಂಗ್ ಅಷ್ಟೇ, ಜಾಸ್ತಿ ಇಲ್ಲ ಇವತ್ತು. ನಂಗೆ ಸುಮ್ಮನೆ ಸ್ಟ್ರೀಟ್ ಬ್ಯಾಂಕಾಕ್ ಸ್ಟ್ರೀಟ್ ಶಾಪಿಂಗ್ ರಾಶಿ ಮಸ್ತ್.
ನಿನ್ನೆ ಇಡೀ ದಿವಸ ನಿದ್ದೆ ಇಲ್ಲಿ ಅಲ್ಲಿ, ಅದಕ್ಕೆ ಜಾಸ್ತಿ ಇಲ್ಲ ಇವತ್ತು.
ನಂಗೆ ಬಾಟಲ್ ಹೋಗ್
ನಂಗಂತೂ ನಿದ್ದೆ ಇಳೋದೇ ಇದಿಲ್ಲ.
ಸ್ವಲ್ಪ ರೆಸ್ಟ್ ಮಾಡಲು.
ನಾ ಪಾಪು ಪಕ್ಕದಲ್ಲಿ ಕೂತಿದ್ದಲ್ಲ, ನಂಗೊಂದು ಕಾಲೆಲ್ಲ ಮೇಲೆ ಹಾಕೋ ಕೂತ್ಕೊಂಡ್ ಒಂಥರ ಆಗ್ತಿತ್ತು. ಅದಕ್ಕೆ ನಾನು ಹಂಗೆ ಹಂಗೆ ಕೂತ್ಕೊಂಡೇ ಇದ್ದೆ. ನಂಗೆ ಬೆನ್ನೆಲ್ಲ ನೋವು ಬಂದು ನಂಗೆ ಒಂಥರ ಸ್ಟ್ರೈನ್ ಆಯ್ತು.
ಆ ಪಾಪು ಒಳ್ಳೆ ಇದು ಮಾಡಿ ನನಗೂ ಒಳ್ಳೆ ಮಜಾ ಕೊಡ್ತಿತ್ತು ಅದು ಅಷ್ಟೊತ್ತಿಗೆ.
ಪಾಪು ಒಳ್ಳೆ ಮಜಾ ಇತ್ತು.
ಫೋನ್ ಮಾಡೋರಂಗೆಲ್ಲ ಮಾಡ್ತಿತ್ತು ಕೈಯೆಲ್ಲ ಹಿಡ್ಕೊಂಡು. ಇವಾಗ ನಾವು ಇದೇ ಕಾರಲ್ಲಿ ಹೋಗ್ತಾ ಇರೋದು. ನಾವಿರೋ ಐದು ದಿವಸನೂ ಕೂಡ ಇದೇ ಕಾರಲ್ಲಿ ಓಡಾಟ ಇಲ್ಲಿ.
Fortuner
ಯಾವುದಿದು?
Fortuner Fortuner
ಈಗ ನಮ್ಮ ಬ್ಯಾಗೆಲ್ಲ ಕಾರಿಗೆ ಹಾಕಿದ್ದಾಯಿತು. ಹಾಗೆ ನೋಡಿ ಇಲ್ಲಿ ಟ್ಯಾಕ್ಸಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಯೆಲ್ಲೋ ಮತ್ತು ಗ್ರೀನ್ ಇರುವಂಥದ್ದು. ಇದು ಬ್ಯಾಂಕಾಕ್ ಸಿಟಿ. ಈಗ ಹನ್ನೆರಡೂವರೆ ಆಯಿತು. ಇಲ್ಲೇನಾದರೂ ಒಳ್ಳೆ ಹೋಟೆಲ್ ಇದ್ದರೆ ಊಟ ಮಾಡ್ಕೊಂಡು ಹೋಗೋಣ ನೋಡೋಣ ಅಂತ ನೋಡ್ತಾ ಇದ್ದೀವಿ. ನಮಗೇನಾದರೂ ಒಳ್ಳೆ ವೆಜ್ ಊಟ ಸಿಕ್ಕಿದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಾಂದರೆ ಹಣ್ಣೇ ಗತಿ, ನೋಡಬೇಕು ಸಿಗತ್ತೋ ಇಲ್ವೋ ಅಂತೇಳಿ ಅದಕ್ಕೆ ಹುಡುಕ್ತಾ ಇದ್ದೀವಿ.
ಮತ್ತೆ ಯಾವ
ಅದು ಇಲ್ಲಾಗಿದ್ರೆ ಈ ಸೆವೆನ್ ಇಲೆವೆನಲ್ಲಿ ಅಂತ ಸಿಗಾಗಿದ್ರೆ ಬರ್ಗರ್ ಕಿಂಗಿಗೆ ಹೋಗಿ
ಅಲ್ಲೆಲ್ಲ ಖುಷಿ ಇಪ್ಪತ್ತು ನಿಮಿಷಕ್ಕೆ ಬರೋರು. ಇಲ್ಲಿ ಅಂತ ಇಂಡಿಯನ್ ಅಂಗಡಿ ಇದ್ದ ಮಾರ
ಅಡ್ಡಿಲ್ಲ, ಇಪ್ಪತ್ತು ನಿಮಿಷದ ಒಳಗೆ
ಅಲ್ಲ, ಇಂಡಿಯನ್ ಹೋಟೆಲ್ ಇದ್ದಡೆ ಖುಷಿ
ಇದ್ದಡ ಖುಷಿ ಎಲ್ಲ ಏನು ಮಾಡ್ತೀಯ?
ನಾವು ಒಂದ್ಸತಿ ಹೋಗಳಿದ್ದು.
ಇದ್ದಾಗ ಇಲ್ಲೇ ಇದ್ದಾಡೆ. ಮಕ್ಕಳಿಗೆ ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಸೆವೆನ್ ಇಲೆವೆನಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಆಗಿಬಿಟ್ಟಿತ್ತು. ಇಲ್ಲಿ ಬರ್ತಿದ್ದಂಗೆ ಹೋಗಬೇಕು ಹೋಗಬೇಕು ಅಂತ ಒಂದೇ ಸಮ ಹೇಳ್ತಾಯಿದ್ರು. ಈಗ ಅಲ್ಲಿಗೇ ಬಂದಿದ್ದೀವಿ.
ಸೆವೆನ್ ಇಲೆವೆನ್ ಅಷ್ಟು ದೊಡ್ಡಕ್ಕಿಲ್ಲ. ಜ್ಯೂಸ್ ಇದೆಲ್ಲ ಐತೆ. ಫಸ್ಟ್ ಟೈಮ್ ಸೆವೆನ್ ಇಲೆವೆನಿಗೆ ಬರ್ತಿರೋದು. ಇಲ್ಲೆಂತ ಇಲ್ಲ ಅಮ್ಮ, ಹೋಪ ಟಾಕೋ ಬೆಲ್ಲಿಗೆ ಹೋಪ ಬೇಗಪ್ಪ.
ಇಲ್ಲೇನು ಬಂದೆ
ಇಲ್ಲೆಂತ ಇಲ್ಲ. ಆರ್ಷಿಗೆ ಆರ್ಷಿ ಇರತ್ತು ಆರ್ಷಿ ಕರಿಯರ್ನ ಎಂಥದ್ದು ಇಲ್ಲ. ಈ ಸೆವೆನ್ ಇಲೆವೆನ್ ಸಣ್ಣದು ಇದು.
ಹರ್ಷಿ ಬ್ಯಾಗು, ಡ್ರೆಸ್ಸು ಇಬ್ಬರಿದು ಎಲ್ಲದು ಮ್ಯಾಚಿಂಗು. ಐಸ್ ಕ್ಯಾಂಡಿ ಇದು ಯಾವುದಾದ್ರು
ಮೊಸರು.
ಗ್ರೇಪ್ ಗ್ರೇಪ್ ಮತ್ತೆ ಲಿಚಿ.
ಗ್ರೇಪು. ಇಲ್ಲಿ ಎರಡು ಸೆವೆನ್.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಎಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ, ಇದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಹೇಗಿದೆ ಪ್ಲೇಸ್ ಎಲ್ಲನೂ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಟ್ರಾವೆಲಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.